ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಕೊಯಮತ್ತೂರಿನ ರಾಮಪ್ರಸಾದ್. ನಮ್ಮ ಕುಟುಂಬವು 2006ರಲ್ಲಿ ಭಗವದ್ಧರ್ಮವನ್ನು ಪ್ರವೇಶಿಸಿತು. ಅಂದಿನಿಂದ ಸತ್ಯಲೋಕದ ಹೋಮಗಳು ಸೇರಿದಂತೆ ಎಲ್ಲ ಭಗವದ್ಧರ್ಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಸೌಭಾಗ್ಯ ನಮಗೆ ದೊರಕಿತು. ಒಮ್ಮೆ ನವರಾತ್ರಿಯ ಹೋಮದ ಸಮಯದಲ್ಲಿ ನಾನು ನನ್ನ ನಿವೃತ್ತಿಯ ಪ್ರಯೋಜನಗಳಿಗಾಗಿ ಪ್ರಾರ್ಥನೆ ಮಾಡಿದೆ. ಸುಮಾರು 10 ವರ್ಷಗಳಿಂದ ಬಾಕಿಯಾಗಿದ್ದ ಕೆಲವು ಬಾಕಿ ಹಣವನ್ನು ದಿವ್ಯ ಅನುಗ್ರಹದಿಂದ ನನ್ನ ಪತ್ನಿಯ ಚಿಕಿತ್ಸೆಗೆ ಅಗತ್ಯವಾಗಿದ್ದ ಸಮಯದಲ್ಲಿಯೇ ಕಳೆದ ವರ್ಷ ಸಂಪೂರ್ಣವಾಗಿ ಪಡೆದೆ. ನವರಾತ್ರಿ ಹೋಮದಲ್ಲಿ ನಾನು ಕೊಯಮತ್ತೂರಿನಲ್ಲಿ ನಮ್ಮ ಸ್ವಂತ ಮನೆ ಕಟ್ಟುವುದನ್ನು ದೃಶ್ಯೀಕರಿಸಿಕೊಂಡು ಪ್ರಾರ್ಥನೆ ಮಾಡಿದ್ದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಶಕ್ತಿಶಾಲಿ ಕೃಪೆಯಿಂದ ನಾನು ಭೂಮಿ ಖರೀದಿಸಿ ಕನಸಿನ ಮನೆಯನ್ನು ನಿರ್ಮಿಸಲು ಅನುಗ್ರಹಿಸಲ್ಪಟ್ಟೆವು. ನನ್ನ ಕಿರಿಯ ಮಗಳು ತನ್ನ ಸ್ನಾತಕೋತ್ತರ ವಿದ್ಯಾಭ್ಯಾಸ MBA ಪೂರ್ಣಗೊಳಿಸಿದಳು. ಆಕೆಯ ವಿವಾಹಕ್ಕಾಗಿ ನವರಾತ್ರಿ ಹೋಮದಲ್ಲಿ ನಾವು ಪ್ರಾರ್ಥಿಸಿದೆವು. ಆ ಪ್ರಾರ್ಥನೆಯು ದಿವ್ಯಾನುಗ್ರಹದಿಂದ ನೆರವೇರಿತು. ಆಕೆ ವಿವಾಹವಾಗಿ ಈಗ ಅಮೆರಿಕದ ಅಟ್ಲಾಂಟಾದಲ್ಲಿ ತನ್ನ ಕುಟುಂಬದೊಂದಿಗೆ ನೆಲೆಸಿದ್ದಾಳೆ. ಆಕೆಯ ಪತಿ IT ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅವರು ಆಪರೇಷನ್ಸ್ ತಜ್ಞರಾಗಿ ಕೆಲಸ ಮಾಡುತ್ತಿದ್ದಾರೆ. ನನ್ನ ಕಿರಿಯ ಮಗಳು ಕೊಯಮತ್ತೂರಿನ CIT ಕಾಲೇಜಿನಲ್ಲಿ BTech IT ಪೂರ್ಣಗೊಳಿಸುವ ದಿವ್ಯ ಕೃಪೆಯನ್ನು ಪಡೆದಳು. ಆಕೆಗೆ TCSನಲ್ಲಿ ಉದ್ಯೋಗ ಸಿಗಬೇಕೆಂದು ನವರಾತ್ರಿ ಹೋಮದಲ್ಲಿ ಪ್ರಾರ್ಥನೆ ಮಾಡಿದ್ದೆವು. ಶ್ರೀ ಭಗವಾನರ ಅನುಗ್ರಹದಿಂದಲೇ 2007ರಲ್ಲಿ TCS ಚೆನ್ನೈನಲ್ಲಿ ಮಾಸಿಕ 12,000 ಸಂಬಳದೊಂದಿಗೆ ಉದ್ಯೋಗ ಸಿಕ್ಕಿತು. ನಮ್ಮ ಕೃತಜ್ಞತೆಯ ಸಂಕೇತವಾಗಿ ಹೋಮಗಳ ಶಾಶ್ವತ ಸದಸ್ಯರಾಗಿ ಎಲ್ಲ ಹೋಮಗಳಲ್ಲಿ ಪಾಲ್ಗೊಳ್ಳುವ ನಿರ್ಧಾರವನ್ನು ಕೈಗೊಂಡೆವು. ಅಂದಿನಿಂದ ಅಪಾರ ಅನುಗ್ರಹವು ನಮ್ಮ ಬದುಕನ್ನು ಆವರಿಸಿತು. ನನ್ನ ಕಿರಿಯ ಮಗಳಿಗೆ ಅಮೆರಿಕಾದ ಫ್ಲೋರಿಡಾದಲ್ಲಿ 5 ವರ್ಷಗಳ ಕಾಲ ಕೆಲಸ ಮಾಡಲು ಆನ್ಸೈಟ್ ಅವಕಾಶ ಸಿಕ್ಕಿತು. ದರ್ಶನದಲ್ಲಿ ಶ್ರೀ ಭಗವಾನರು ಆಶೀರ್ವದಿಸಿದಂತೆ ಆಕೆಗೆ ರೂ. 3 ಲಕ್ಷಗಳ ವೇತನದ ಕೆಲಸ ಸಿಕ್ಕಿತು. ಸಾಂಕ್ರಾಮಿಕ ಸಮಯದಲ್ಲಿ 5 ವರ್ಷಗಳು ಭಾರತದಲ್ಲಿದ್ದ ಆಕೆ ಈ ವರ್ಷದಿಂದ ಟೆಕ್ಸಾಸ್ನಲ್ಲಿ ಮತ್ತೆ ಕೆಲಸಕ್ಕೆ ಸೇರಿದ್ದಾಳೆ. ಈಗ ಅವಳು ಅಸಿಸ್ಟೆಂಟ್ ಕನ್ಸಲ್ಟೆಂಟ್ ಆಗಿ ತಿಂಗಳಿಗೆ 5 ಲಕ್ಷ ರೂಪಾಯಿಗಳನ್ನು ಗಳಿಸುತ್ತಿದ್ದಾಳೆ. ನಮ್ಮ ಕುಟುಂಬಕ್ಕೆ ಸಮೃದ್ಧಿ, ಬೆಳವಣಿಗೆ ಮತ್ತು ಅಪಾರ ಸೌಭಾಗ್ಯವನ್ನು ದಯಪಾಲಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಮ್ಮ ಹೃದಯಪೂರ್ವಕವಾದ ಕೃತಜ್ಞತೆಗಳು. ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.